ಮಾತಾಡ್ತಾನ ನೋಡಿ. ಇನ್ ರಾತ್ರಿ ಯಾವಾಗ ಬರ್ತಾನ? ಆದ್ರೆ ನಿಮ್ಮ ಮಾವನ್ ಸ್ಟೆಪ್ ಬಾರಿ ಐತಿ.
ಹೌದು. ಆ ಸ್ಟೆಪ್ಪಿಗೆ.
ಅದ್ರ ಅರ್ಥ ಏನ್ ಗೊತ್ತ? ಬಂದ್ರೆ ಬಿಡೋದಿಲ್ಲ.
ಆ ಸ್ಟೆಪ್ಪಿಗೆ ಫಿದಾ ಆಗ್ಬಿಟ್ಟಿನಿ ಇವತ್ತು.
ಬರೀ ಸ್ಟೆಪ್ ನೋಡಿ ಏನ್ ಮಾಡ್ತೀನಿ, ಅದನ್ನ ನೋಡ್ಬೇಕು. ಏ ಮನಸ್ಸು ಮನಸ್ಸು.
ನೀವ್ ಯಾಕೆ ಆತಿರ?
ಲಕ್ಷ್ಮಿ ನೋಡ್ಯಾಳ ಮನಸ್ಸು. Thank you. ಬರಲಿ. ನಮ್ಮ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಲು ಮೂಲ ಸೌಂಡು ನಮ್ಮ ಸೌಂಡ್ ಇಂಜಿನಿಯರ್ ಆಪರೇಟರ್ ನಮ್ಮ ಮುತ್ತಣ್ಣನವರಿಗೂ, ಅದೇ ರೀತಿ ನಮ್ಮ ಸಹೋದರರು, ಮಾಲಕರು ಮತ್ತು ಗಾಯಕರಾಗಿರುವಂತಹ ನಮ್ಮ ಲಕ್ಷ್ಮಣ್ ಸರ್ ಅವರಿಂದ ಒಂದು ಗೀತೆಯನ್ನು ತೆಗೆದುಕೊಂಡು ಬರೋಣ. ಬಸ್ ಸಾಲ್ ಬಿಡ್ತೀನ ಅಲ್ಲಿ
ನೀನ್ ನೋಡಕ್ ಬಂದಾರ ಅವ್ರು.
ಸಾಲಿಗೆ ಹೋರ್ಲಿ. ಓ ಅಲ್ಲ, ಉಣ್ಲಿ ಉಣ್ಲಿ ತಿನ್ಲಿ ಶಾಲಿ ಕಲೀಲಿ, ನಮ್ ಗಂಡ್ಮಕ್ಳು ಉದ್ಧಾರ ಆಗೋಲ್ಲ ಏನೋ.
ಗೊತ್ತಿದ್ದೆ.
ಅವ್ರ ಅಷ್ಟು ಅಡ್ಡಾಡಿದ್ರು SLC top ಬರ್ತಾರ ಅವ್ರು, ನಾವು ಜೀರೋ ಬರ್ತೀವಿ.
ಇಲ್ಲ, ನಾವ್ ಅಷ್ಟು ಕಷ್ಟಪಟ್ಟು ಓದ್ತೀವಂತ.
ಯವ್ವ, ನೀವು ಓದಿರಲ್ಲ, ನಮ್ ಹುಡುಗಿ ಪಾಸ್ ಆಗಲಿ ಅಂತ ಪೊಲೀಸ್ ರೋಡ್ ಬರ್ಸೋ ಕಾಪಿ ಹೋಗಿ ಹಾಕೊಂಡಿರ್ತೀವಿ ನಾವು. ನಮ್ ಸಾಕ್ ನಮಗ್ ಗೊತ್ತದ. ಸುಳ್ಳ ನೋಡಪ್ಪಿ, ಕೆದರಿ ಕೆರ ಹಾಕಿಸ್ಕೋಬೇಡ.
ಅಂದ್ರೂ ನಾವು ಕಷ್ಟಪಟ್ಟು ಓದ್ತೀವಿ ರಾತ್ರಿ ಎಲ್ಲ.
ಎಷ್ಟು ಓದಿದ್ರೇನು, ಇನ್ನೊಂದು ಮನಿ ಮುಸುರಿ ತೆಗಾಕ್ ಹೋಗಬೇಕು ನೀ.
ಏನ? Hello hello, ಯಾಕಂದ್ರ ನನ್ನ ಗಂಡ ಕಷ್ಟ ಪಡಬಾರ್ದು ಅಂತ ಹೇಳಿ ನಾವು ಮನೆ ಕೆಲಸ ಮಾಡ್ತೀವಪ್ಪ, ನೀವು ಕೈ ಕೈ ಮಾಡ್ಬೇಕು.
hello ಏಯ್ ನೀ ನೋಡವ, ನೀ ಎಷ್ಟು ಕೆಲಸ ಮಾಡಿದ್ರೇನು, ಎಷ್ಟು ಬಿಟ್ರೇನು, ನಾವ್ ಎಷ್ಟು ಸಾಲಿ ಕಲ್ತ್ರೇನಣ್ಣ ಕಲೀಲಿಕ್ಕೇನೋ ದುಡಿದು ಮಾತ್ರ ಗಂಡು ಮಕ್ಕಳಿಗೆ ತಪ್ಪಿದ್ದಲ್ಲ. ಆದ್ರೆ ಒಂದ್ ಮಾತು ಹೇಳ್ತೀರಣ್ಣ, ಸಾಲಿ ಕಲೀರಿ, ನೌಕರಿಗೋಸ್ಕರ ಕಲಿಬೇಡ್ರಿ, ನಾಲೆಜ್ಗೋಸ್ಕರ ಕಲೀರಿ. ಯಾಕಂತ ಕೇಳ್ರಿ, ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ. ಭೂಮಿ ಮ್ಯಾಗ ಎಲ್ಲರ ದುಡಿದು ತಿಂತಾನ ನಾವು.
ಹಂಗತ್ ಹೇಳಕ್ಕೆ ಮತ್ ಓದೋದ್ ಬಿಟ್ಟು ಗಿಟ್ಟಿರ್ ಸಾಲಿಗೆ ಹೋಗೋದು.
ಅವ್ರು ಹೋಗ್ತಾರ, ನೀ ಬಂದಿ ಅಂತ ಇಟ್ಟು ಮಂದಿ ಕುಂತಾರ ಇವ್ರು ಪಾಳ್ಯಕ.
ಹೌದಾ? ನಾ ಬಂದೀವಿ ಅಂತ ಬಂದಿರ ನೀವು?
ಏ ನೀ ಬರುತ್ತಲೇ ಎಲ್ಲಿ ಹಂದನ ಕಟ್ಟಪ್ ಇದ್ದಿಲ್ಲಪ್ಪ, ಉಣ್ಣಾಕ ಹೋಗಿರ್ಬೇಕ, ಬರ್ತಾನ ತಡಿ.
ಹೌದಿಲ್ಲ?
ಬರ್ಲಿ ಜೋರ ಚಪ್ಪಾಳೆ. ಏ ಅಣ್ಣ ಕುಣಿಸ್ತೀನಿ ಇವತ್ತು, ನೀ ಬೆಳತನ ಮೂರರ ತನ ನೀ ಉಳ್ಳಾಡ, ನಿನ್ನ ಯಾರು ಕೇಳೋರ
ಇಳೆ ಮಟ್ಟ ಬಿಡಕ್ ಹೋಗಿಲ್ಲ.
ಏನ? ಅದು ಇಳಿದನು ಇಲ್ಲಪ್ಪ, ಇಲ್ಲೇ ಮಗ್ಲೈತೆ ಏನೋ, ಹೋಗಿ ಒಳ್ಳೆ ಬರ್ತಾನ. Thank you, thank you so much. ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಗಾಯಕರು, ನಮ್ಮ ಆತ್ಮೀಯ ಸಹೋದರರು. ದಯವಿಟ್ಟು ಅಣ್ಣ ಮದುಮಕ್ಕಳು ಬರಾಕ ದಾರಿ ಮಾಡಿಕೊಡ್ರಿ. ಆ ಕಡೆ ಬರ್ರಿ, ಒಂದ್ ಸೈಡ್ ಬರ್ರಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಧುವರರು ಕೂಡ ವೇದಿಕೆ ಮೇಲೆ ಬರ್ತಾರಂತ ಹೇಳ್ತಾ ಕೇಳಿ ಒಂದು ಸೊಗಸಾದ ಜಾನಪದ ಗೀತೆ ಉತ್ತರ ಕರ್ನಾಟಕದ.